ಎಲ್ಲ ಚುನಾವಣೆಗೆ ಹೋಗ್ಬಿಡೋಣ ಮುಂದೆ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಚುನಾವಣೆ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಮೆಜಾರಿಟಿ ತಗೊಂಡ್ಬರೋಣ ಅವಾಗ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗಲಿ ಚುನಾವಣೆಗೆ ಹೋಗೋಣ ಅಂದ್ರೆ ಏನಂತ ಅರ್ಥ ಅದು ಯಾಕಾಗ್ತದೆ ಯಾಕೆ ಮಾಡ್ಬೇಕು ಅಲ್ಲೆಲ್ಲ ಅವರು ನೋಡಿ ಯಾವಾಗ್ಲೂ ಸಿದ್ದರಾಮಯ್ಯ ಎಲೆಕ್ಟ್ ಮಾಡೋದು ಯಾರು ಸಿ ಎಲ್ ಪಿ ಅಲ್ವೇನ್ರಿ ಸಿ ಎಲ್ ಪಿ ತೀರ್ಮಾನ ಹೋಗ್ಬೇಕು ಯಾರಾದ್ರೂ ಸಿ ಎಲ್ ಪಿ ನಲ್ಲಿ ಸಿದ್ದರಾಮಯ್ಯವರು ರಾಜೀನಾಮೆ ಯಾರನ್ನು ಕೇಳಿದ್ದಾರೆ ಯಾರಾದ್ರು ಕೇಳಿದ್ರೆ ಹೇಳಿ ಅದರಿಂದ ಸುಮ್ಮನೆ ಇವೆಲ್ಲ ಏನು ನಮಗೆ ಮೂವತ್ತು ತಿಂಗಳು ಮೂವತ್ತು ತಿಂಗಳು ಆಗಿತ್ತು ಅಂತ ಹೇಳ್ಕೋತಾರೆ ಎಲ್ಲಿದೆ ಯಾರು ಹೇಳೋರು ಯಾರು ನಾವು ನೋಡಿ ಹೈಕಮಾಂಡ್ ನಲ್ಲಿ ನಾಯಕತ್ವದ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ ನಾನು ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತನಾಡೋದಿಲ್ಲ ನಮ್ಮ ವೈಯಕ್ತಿಕ ಆಶಯ ಸಿದ್ದರಾಮಯ್ಯವ್ರ ಐದು ವರ್ಷ ಮುಖ್ಯಮಂತ್ರಿ ಇರಬೇಕು ಅಂತಕ್ಕಂಥದ್ದು ಈವನ್ ದಟ್ ಈಸ್ ಆಲ್ಸೋ ಸಬ್ಜೆಕ್ಟ್ ಟು ದಿ ಹೈಕಮಾಂಡ್ ಡಿಸಿಷನ್ ಡೇಸ್ ಡೇಸ್ ಫಾರ್ ಅವರ ಕ್ಲಾರಿಫೈ ಮಾಡ್ತಾರೆ ಅಲ್ಲ ಆತರ ಇದ್ರೆ ನೋಡಿ ಹಿಂದೆ ಚುನಾವಣೆಯಲ್ಲಿ ಗೆದ್ದದ್ದು ಹೆಂಗಪ್ಪ ಸಿದ್ದರಾಮಯ್ಯವ್ರ ನೇತೃತ್ವದಲ್ಲಿ ತಾನೇ ಗೆದ್ದಿದ್ದು ಇವರು ಅಧ್ಯಕ್ಷ ಇರಬಹುದು ಇವಾಗಿಂದ ಹಿಂದೆ ಕೂಡ ಹದಿಮೂರಲ್ಲಿ ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ತಂದ್ರು ಅದು ಸೋತ್ಬಿಟ್ರು ಅವರು ಗೊತ್ತಾಯ್ತಾ ಇವ್ರ ಕೂಲಿ ಕೇಳೋರು ಅವ್ರದ್ದು ಕೂಲಿ ಕೇಳ್ತಾರಲ್ಲ ಅದು ಹಳೆಯ ಕೂಲಿ ಸಾಲ ಇರೋದು ಮೊದ್ಲು ಅದನ್ನ ಚುಕ್ತ ಹಾಕಲಿ ಆಮೇಲೆ ಇದು ಈ ಚುಕ್ತ ಮಾಡುದು ಸಿದ್ದರಾಮಯ್ಯವ್ರ ಇರಬೇಕು ಅನ್ನೋನು ಗೊತ್ತಾಯ್ತಾ ಅನಿವಾರ್ಯತೆ ಬಂದ್ರೆ ಕಲಿತ ಸಿಎಂ ಪರಮೇಶ್ವರ್ ಆಗ್ಲಿ ಅನ್ನೋನು